ದೋಸ್ತರ, ಕಾರ್ಗಿಲ್ ಅನ್ನೋದು ಕಾಶ್ಮೀರದ ಶ್ರೀನಗರದಿಂದ ಎರಡು ನೂರ ಐದು ಕಿಲೋಮೀಟರ್ ದೂರದಲ್ಲಿರುವ ಹಿಮಾಲಯದ ಬೆಟ್ಟಗುಡ್ಡಗಳಿಂದ ಆವೃತವಾದ ಪ್ರದೇಶ. ಜಗತ್ತಿನ ಅತ್ಯಂತ ಎತ್ತರದಲ್ಲಿರುವ ಯುದ್ಧ ಭೂಮಿ. ಸಿಯಾಚಿನ್ಗೆ ಸಂಪರ್ಕ ಕಲ್ಪಿಸುವ ರಾಷ್ಟ್ರೀಯ ಹೆದ್ದಾರಿ ಇದೇ ಕಾರ್ಗಿಲ್ ಮೂಲಕ ಹಾದು ಹೋಗ್ತತಿ. ಇದೇ ಪ್ರದೇಶದೊಳಗ ಭಾರತ ಮತ್ತು ಪಾಕಿಸ್ತಾನ ಗಡಿ ನಿಯಂತ್ರಣ ರೇಖೆ ಕೂಡ ಐತಿ. ಚಳಿಗಾಲದೊಳಗ ಮೈನಸ್ ಡಿಗ್ರಿ ಇಳಿಯುವ ತಾಪಮಾನದಿಂದ ಇಲ್ಲಿ ಗಡಿ ಕಾಯುವ ಸೈನಿಕರು ಜೆಂಟಲ್ಮೆನ್ ಎನ್ನುವ ಒಪ್ಪಂದದ ಪ್ರಕಾರ ಈ ಸಮಯದೊಳಗ ಆ ಬೆಟ್ಟದಿಂದ ಕೆಳಗಡೆ ಇಳಿದು ಹೋಗ್ತಾರ. ಆದ್ರೆ ಪಾಕಿಸ್ತಾನ ತಂತ್ರ ಹೂಡಿ ಅಚ್ಚುಕಟ್ಟಾಗಿ ಬಳಸಿಕೊಂಡಿತ್ತು. ಈ ಸಮಯದೊಳಗ ನಮ್ಮ ಸೇನೆ ಕೆಳಗಿಳಿದಾಗ ಮೇಲೆ ಗುಡ್ಡ ಏರಿ ಕುಳಿತಿತ್ತು. ಜಮಾಲೆ ಇಸ್ಲಾಂ ಎಂಬ ತಂಡದವರು ಕೂಡಿ ಭಯೋತ್ಪಾದಕರ ವೇಷ ಧರಿಸಿ ಪಾಕಿಸ್ತಾನ ಸೇನೆ ಗುಡ್ಡವನ್ನು ಏರಿ ಕೂತಿತ್ತು. ಹತ್ತೊಂಬತ್ತು ನೂರ ತೊಂಬತ್ತೊಂಬತ್ತರ ಮೇ ಒಂಬತ್ತು ಹಾಗೂ ಹತ್ತರಂದು ಸೇನಾ ಬ್ರಿಗೇಡ್ನ ಶಸ್ತ್ರಾಸ್ತ್ರ ಘಟಕದ ಹತ್ತಿರ ಪಾಕಿಸ್ತಾನ ಬಾಂಬ್ ಶೆಲ್ ಬಂದು ಬಿತ್ತು. ಆದ್ರೆ ಸೇನೆ ಇದನ್ನ ಅಚಾನಕ್ಕಾಗಿ ಬಂದು ಬಿದ್ದಿರ್ಬೋದು ಅಂತ ಅಂದ್ಕೊಂಡಿತ್ತು. ಆದ್ರೆ ಇದು ಪಾಕಿಸ್ತಾನ ಸೇನೆ ಗುರಿ ಅಂತೇಳಿ ನಮ್ಮ ಸೇನೆ ಇದನ್ನ ಅಂದಾಜಿಸಿರ್ಲಿಲ್ಲ. ಮರುದಿನ ಗುಡ್ಡದ ಮೇಲೆ ಕುರಿ ಮೇಯ್ಸಕ್ ಹೋಗಿದ್ದಂತ ಕುರುಗಾರರು ಮೇಲೆ ಕೆಲವೊಂದಿಷ್ಟು ಅಪರಿಚಿತ ವ್ಯಕ್ತಿಗಳು ಇರೋದನ್ನ ವಿಷಯ ಅಂತಂದು ನಮ್ಮ ಸೇನೆಗೆ ತಿಳಿಸ್ತಾರ. ಗೆಳೆಯರ, ವಿಷಯ ತಿಳಿದ ಮರುದಿನ ಸೇನೆಯ ಜಾಟ್ ರೆಜಿಮೆಂಟಿನ ಕ್ಯಾಪ್ಟನ್ ಸೌರಭ್ ಕಾಲಿಯಾ ಹಾಗೂ ಅವರು ಆರು ಜನರ ತಂಡ ಮೇಲೆ ಗುಡ್ಡ ಏರಕ್ ತಯಾರಾಗ್ತಾರ. ಭಜರಂಗ್ ಪೋಸ್ಟ್ನತ್ತ ಹೊರಟ ಸೌರಭ್ ಕಾಲಿಯಾ ಅವರ ತಂಡ ಮೇಲೆ ಬಂಕರ್ಗಳನ್ನ ಆವರಿಸಿಕೊಂಡ ದೊಡ್ಡ ನುಸುಳುಕೋರರ ಕುರಿತಾದ ಮಾಹಿತಿಯನ್ನ ಸೇನೆಗೆ ತಲುಪಿಸಿ ತನ್ನ ವ್ಯಾಪ್ತಿಯ ಗುಡ್ಡವನ್ನ ನುಸುಳುಕೋರ ಆಕ್ರಮಿಸುವುದನ್ನು ಸಹಿಸದೆ ಕ್ಯಾಪ್ಟನ್ ಸೌರಭ್ ಕಾಲಿಯಾ ತನ್ನ ತಂಡದೊಡಗೂಡಿ ಯುದ್ಧಕ್ಕಿಳಿತಾರ. ಮೇಲಿದ್ದಂತಹ ಶತ್ರುಗಳನ್ನ ಅಂದಾಜಿಸುವುದರಲ್ಲಿ ಎಡವಿದ್ದ ಸೌರಭ್ ಕಾಲಿಯಾ ತಂಡ ಅವ್ರ ಜೊತೆ ನಿರಂತರವಾಗಿ ಯುದ್ಧ ಮಾಡ್ತಾರ. ಶಸ್ತ್ರಸಜ್ಜಿತವಾಗಿ ಬಂದಂತಹ ಪಾಕ್ ಸೇನೆ ಎದುರುಗಡೆ ಸೋಲನ್ನೊಪ್ಪದೆ ಗುಂಡು ಮುಗಿದರೂ ಯುದ್ಧವನ್ನ ಮುಂದುವರಿಸ್ತಾರ. ಆದ್ರೆ ತಕ್ಷಣ ಸುತ್ತುವರೆದ ಪಾಕಿಸ್ತಾನ ಸೇನೆ ಜೀವಂತವಾಗಿ ಅವರನ್ನ ಬಂಧಿಸ್ತಾರ. ದೋಸ್ತರ, ಇಪ್ಪತ್ತೆರಡು ದಿನಗಳ ಕಾಲ ಕ್ಯಾಪ್ಟನ್ ಸೌರಭ್ ಕಾಲಿಯಾ ಅವ್ರಿಗೆ ದೈಹಿಕವಾಗಿ ಹಾಗೂ ಮಾನಸಿಕವಾಗಿ ಹಿಂಸೆ ಕೊಟ್ಟು ಗುಂಡಿಟ್ಟು ಕೊನೆಗೆ ಕೊಲ್ಲಲಾಕತಿ. ಶವವನ್ನ ಭಾರತಕ್ಕೆ ಹಸ್ತಾಂತರಿಸಿದಾಗ ನಮ್ಮ ಯೋಧರನ್ನ ಕೆಟ್ಟದಾಗಿ ನಡೆಸಿಕೊಂಡು ಪಾಕಿಸ್ತಾನದ ನಡೆಯನ್ನ ಕಂಡು ಸೇನೆ ಎಲ್ಲರೂ ಬೆಚ್ಚಿ ಬೀಳ್ತಾರ ಮತ್ತು ಇದಕ್ಕ ತಕ್ಕ ಉತ್ತರನ ನಾವು ನೀಡೇ ನೀಡ್ತೇವೆ ಅಂತೇಳಿ ನಿಶ್ಚಯಿಸ್ತಾರ. ಹಿಂಗ ಹತ್ತೊಂಬತ್ ನೂರ ತೊಂಬತ್ತೊಂಬತ್ತರ ಭಾರತ ಮತ್ತು ಪಾಕಿಸ್ತಾನದ ಕಾರ್ಗಿಲ್ ಯುದ್ಧ ಪ್ರಾರಂಭ ಆಕತಿ. ಈ ಘಟನೆ ನಂತರ ದೇಶದ ಎಲ್ಲೆಡೆ ಸಂಚಲನ ಮೂಡ್ತತಿ.
ಮೇ ಮೂರರಂದು ಆರಂಭ ಆದ ಕಾರ್ಯಾಚರಣೆ ನಿಜಕ್ಕೂ ದೊಡ್ಡ ಸವಾಲಾಗಿತ್ತು. ಪರ್ವತ ಶ್ರೇಣಿ ಮೇಲಿರುವಂತಹ ಪಾಕಿಸ್ತಾನ ಸೈನಿಕರನ್ನ ಕೆಳಗಿನಿಂದ ಎದುರಿಸುವುದು ಸುಲಭ ಆಗಿರಲಿಲ್ಲ. ಸ್ವಲ್ಪ ಹಲ್ಚಲ್ ಕಂಡ್ರೂ ಪಾಕಿಸ್ತಾನ ಸೇನೆ ಕೆಳಗಡೆ ಗುಂಡಿನ ಸುರಿಮಳೆಯನ್ನ ಮಾಡ್ತಿತ್ತು. ಆದ್ರ ನಮ್ಮ ದೇಶದ ಶಕ್ತಿಯಾದ ಕಾಲ್ದಳ, ವಾಯುದಳ ಹಾಗೂ ನೌಕಾದಳ ಒಟ್ಟಾಗಿ ಹೋರಾಟ ಮಾಡಕ್ ನಿಶ್ಚಯ ಮಾಡ್ತವ. ಈ ವಿಷಯವನ್ನ ಬಹಳ ಗಂಭೀರವಾಗಿ ತೆಗೆದುಕೊಂಡ ನೌಕಾಪಡೆ ಆಪರೇಷನ್ ತಲ್ವಾರ್ ಎನ್ನುವ ಹೆಸರಿನ ಮೇಲೆ ಅರಬ್ಬಿ ಸಮುದ್ರದೊಳಗ ತನ್ನ ಹಿಡಿತ ಹೆಚ್ಚಿಸ್ಕೊಳಕ್ ಶುರು ಮಾಡ್ತತಿ. ಈ ಮೂಲಕ ಪಾಕಿಸ್ತಾನಕ್ಕೆ ಪೆಟ್ರೋಲಿಯಂ ಉತ್ಪನ್ನಗಳು ಸಿಗದಂಗ ಮಾಡ್ತತಿ. ಇತ್ತ ವಾಯುಪಡೆಯ ಆಪರೇಷನ್ ಸಫೇದ್ ಸಾಗರ್ ಪಾಕ್ ಸೈನಿಕರನ್ನ ಘಾಸಿಗೊಳಿಸ್ತತಿ. ಗೆಳೆಯರ, ನಂತರದ ದಿನದೊಳಗ ಹಲವಾರು ವೀರ ಸೈನಿಕರ ಪ್ರಾಣಾರ್ಪಣೆಯಿಂದ ಪಾಕಿಸ್ತಾನ ವಶದೊಳಗಿದ್ದ ಒಂದೊಂದೇ ಪರ್ವತವನ್ನ ಗೆಲ್ಲಲಾಕತಿ. ಈ ಎಲ್ಲ ಗುಡ್ಡಗಳನ್ನ ಗೆಲ್ಲುವುದು ಸುಲಭದ ಮಾತಾಗಿರ್ಲಿಲ್ಲ. ನೆನಪಿರ್ಲಿ, ನಮ್ಮ ಸೈನಿಕರು ಗುಡ್ಡದ ಕೆಳಗಿಂದ ಯುದ್ಧ ಮಾಡಬೇಕಾಗಿತ್ತು. ಮೇಲಿಂದ ಒಂದು ಬಂಡೆಗಲ್ಲು ಬಿದ್ದರೂ ಹಲವಾರು ಸೈನಿಕರ ಪ್ರಾಣ ಹೋಗ್ತಿತ್ತು. ಅಂತಹ ಪರಿಸ್ಥಿತಿಯಲ್ಲೂ ಭಾರತ ಈ ಯುದ್ಧದೊಳಗ ವಿಜಯ ಪತಾಕೆಯನ್ನು ಹಾರಿಸ್ತತಿ. ಈ ವಿಜಯಕ್ಕಾಗಿ ನಾವು ಕಳೆದುಕೊಂಡಿದ್ದು ಅಜಯ್ ಅಹುಜಾ, ಮೇಜರ್ ರಾಜೇಶ್ ಅಧಿಕಾರಿ, ವಿವೇಕ್ ಗುಪ್ತಾ, ವಿಕ್ರಮ್ ಬಾತ್ರಾ, ಮೇಜರ್ ಪದ್ಮಪಾಣಿ ಆಚಾರ್ಯ, ರೈಫಲ್ ಮ್ಯಾನ್ ಸಂಜಯ್ ಕುಮಾರ್, ಮನೋಜ್ ಕುಮಾರ್ ಪಾಂಡೆ ಅಂತ ಅನಗ್ರ ರತ್ನಗಳನ್ನ ಕಳ್ಕೊಂಡ್ವಿ. ಸತತ ಎರಡು ತಿಂಗಳುಗಳ ಕಾರ್ಯಾಚರಣೆ ಮೂಲಕ ಬಹುತೇಕ ಭಾಗಗಳು ಭಾರತ ಪುನಃ ತನ್ನ ತೆಕ್ಕೆಗೆ ತೆಗೆದುಕೊಂಡ ಮೇಲೆ ಅಂತಾರಾಷ್ಟ್ರೀಯ ಮಟ್ಟದ ಒತ್ತಡದಿಂದಾಗಿ ಪಾಕಿಸ್ತಾನ ತನ್ನ ಸೇನೆಯನ್ನ ಹಿಂದಕ್ಕೆ ಕರೆಸ್ತತಿ. ಗೆಳೆಯರ, ಹತ್ತೊಂಬತ್ತು ನೂರ ತೊಂಬತ್ತೊಂಬತ್ತರ ಕಾರ್ಗಿಲ್ ಕದನದೊಳಗ ಭಾರತದ ಗೆಲುವನ್ನ ಜುಲೈ ಇಪ್ಪತ್ತಾರರಂದು ಅಧಿಕೃತವಾಗಿ ಘೋಷಣೆ ಮಾಡ್ಲಾಕತಿ. ಈ ಯುದ್ಧದೊಳಗ ತಾಯಿ ಭಾರತಿ ಕಳೆದುಕೊಂಡಿದ್ದು ಎರಡ್ನೂರ ಇಪ್ಪತ್ತೇಳು ಪರಾಕ್ರಮಿ ಪುತ್ರರನ್ನ. ಎರಡ್ನೂರ ಇಪ್ಪತ್ತೇಳು ಯೋಧರ ಬಲಿದಾನದ ಫಲವಾದ್ದರಿಂದ ಇಡೀ ದೇಶ ಭಾವನಾತ್ಮಕವಾಗಿ ಅವತ್ತು ಕಂಬನಿ ಮಿಡಿದೈತಿ. ಯೋಧರು ಪ್ರಾಣ ಒತ್ತೆ ಇಟ್ಟು ದೇಶಕ್ಕಾಗಿ ಹೋರಾಟ ಮಾಡಿ ಕೊನೆಗೆ ಶಿಖರದ ಮೇಲೆ ತಿರಂಗ ಹಾರಿಸಿ ವಿಜಯವನ್ನು ಆಚರಿಸಿಕೊಂಡ ಅಪೂರ್ವ ಕ್ಷಣಗಳನ್ನ ದೂರದರ್ಶನದ ಮೂಲಕ ಇಡೀ ದೇಶ ಬೆರಗಾಗಿ ನೋಡ್ತತಿ. ಇವತ್ತು ಈ ವಿಶಾಲವಾದ ದೇಶದೊಳಗ ಪುಟ್ಟ ಗ್ರಾಮದೊಳಗಿದ್ರೂ ನಿರ್ಭಯವಾಗಿ ಜೀವನ ಮಾಡಕ ಸೈನಿಕರ ಕಾರಣ. ಹಗಲು ರಾತ್ರಿ ಎನ್ನದ ತಮ್ಮ ಪ್ರಾಣನ ಒತ್ತೆ ಇಟ್ಟು ರಾಷ್ಟ್ರಕ್ಕಾಗಿ ದುಡ್ಯಾಕತ್ತಾರಲ್ಲ, ಅವ್ರಿಗೂ ನಿಜವಾಗಿಯೂ ಧನ್ಯವಾದಗಳು. ಇನ್ನಷ್ಟು ಇಂಥ ಮಾಹಿತಿಗಳನ್ನ ಮುಂದಿನ ವಿಡಿಯೋದೊಳಗೆ ತೊಗೊಂಬರ್ತಾನೆ. ವಿಡಿಯೋ ಇಷ್ಟ ಆಗಿದ್ರ ಲೈಕ್ ಮಾಡ್ರಿ, ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ರಿ.